ಮುಖನೇ ನಾವು ವಾಶ್ ಮಾಡಬೇಕು, ಬನ್ನಿ ವಾಶ್ ಮಾಡಿ. ಹಾಯ್ ಮ್ಯಾಮ್. ನಮ್ಮ ಅಜ್ಜಿ ಗೈಸ್ ನೋಡಿ ಹೂವು ಕಟ್ತಾನೇ ಇದ್ದಾರೆ. ಸೊ ಇದು ನಮ್ಮ ಲಕ್ಷ್ಮಿಯ ನೈಟ್ ಲುಕ್. ಇಲ್ಲಿ ರೆಡಿ ಮಾಡಬೇಕು, ಬನ್ನಿ ರೆಡಿ. ನಮ್ಮ ಲಕ್ಷ್ಮಿಯ ಫೈನಲ್ ಲುಕ್. ನಮ್ಮಕ್ಕ ಎಷ್ಟು ಅಡುಗೆ ಮಾಡ್ತಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. So hi guys everyone, welcome back to my YouTube channel. So ಇವತ್ತಿನ ವ್ಲಾಗ್ ಏನಂದರೆ, ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಏನೇನು ತಯಾರಿ ಮಾಡ್ಕೊಳ್ತಿದ್ದೀರಿ ಅನ್ನೋದು ವ್ಲಾಗ್ ಆಗಿರುತ್ತೆ. Yes, let's get started. ಇನ್ನು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕಂಟಿನ್ಯೂ ಮಾಡಿ. ಸೊ ಹಬ್ಬ ಅಂತ ಬಂದಾಗ ಮೇಯ್ನಾಗಿ ಯಾವಾಗಲೂ ಮನೆ ಒರೆಸೋದು ಫಸ್ಟ್ ಪ್ರಿಯಾರಿಟಿ ಆಗಿರುತ್ತೆ. ಸೊ ಹಾಗಾಗಿ ಮನೆ ಒರೆಸ್ತಾ ಇದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಜೊತೆ ತುಂಬ ಮಾತಾಡೋದಿದೆ, ಮನೆ ಒರೆಸ್ಬಿಟ್ಟು ಸಿಗ್ತೀನಿ. ಸೊ ಎಸ್, ಅನ್ಫಾರ್ಚುನೇಟ್ಲಿ ನನ್ನ ಬರ್ಡೇ ವ್ಲಾಗ್ ನಾನು ಮಾಡೋಕ್ಕಾಗಿಲ್ಲ, because ನಾನು ಅವತ್ತು ತುಂಬ ಬ್ಯುಸಿ ಇದ್ದೆ. ನಾವು ಲಕ್ಷ್ಮಿನ ಕೂರಿಸಿ 21 ವರ್ಷ ಆಗುತ್ತೆ. ಸೊ ನೆಕ್ಸ್ಟ್ ಇವಾಗ ನಾವು ಕೂರಿಸಿದ್ರೆ 22 ವರ್ಷ ಆಗುತ್ತೆ. ನಾವು ಅಮ್ಮ ಮೊದಲಿಂದನೂ ಕೂರಿಸ್ತಾನೆ ಇದ್ದಾರೆ, because ನಾವು ಅಮ್ಮಗೆ ಎಲ್ಲ ನಮ್ಮ ಮನೇಲಿ ಎಲ್ಲ ಹಬ್ಬ ಕೂಡ ಮಾಡ್ತೀವಿ ನಾವು. ಗಣೇಶ ಹಬ್ಬ ಆಗಲಿ, ಲಕ್ಷ್ಮಿ ಹಬ್ಬ ಆಗಲಿ, ಗೌರಿ ಹಬ್ಬ ಆಗಲಿ, ಸೊ ಎಲ್ಲ ಥರನೂ ನಾವು ಗಣೇಶನ ಕೂರಿಸ್ತೀವಿ, ಲಕ್ಷ್ಮಿನ ಕೂರಿಸ್ತೀವಿ, ಎಲ್ಲನೂ ಕೂರಿಸ್ತೀವಿ. ಸೊ ಎಸ್, ಇದಾದಮೇಲೆ ನನಗೆ ಕಮೆಂಟ್ಸ್ ಬರ್ತಾ ಇರೋದು ಯೂಟ್ಯೂಬಲ್ಲಿ ಏನಂದರೆ, a day in my life ಮಾಡಿ ಅಂತಿದ್ದಾರೆ. ಸೊ ನನ್ನ ಮಿನಿ ವ್ಲಾಗೆ a day in my life ಆಗುತ್ತೆ. Then get ready with me ಕೇಳಿದ್ದೀರಾ, ಸೊ ಗೆಟ್ ರೆಡಿ ವಿತ್ ಮೀನು ಮಾಡಿದ್ದೀನಿ. ಆ್ಯಂಡ್ ನನಗೆ ಸಬ್ಸ್ಕ್ರೈಬರ್ಸ್ ಇನ್ನೂ ಜಾಸ್ತಿ ಆಗಬೇಕು. ಸೊ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, then subscribe ಮಾಡ್ಕೊಳ್ಳಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಆಗಲ್ಲ, ಅಷ್ಟೇ ಕೇಳೋದು. ಎಸ್, ಆಮೇಲೆ ಇವಾಗ ನಮ್ಮ ಅಮ್ಮ ಮಾರ್ಕೆಟ್ಗೆ ಹೋಗಿದ್ದಾರೆ. ಸೊ ಅವ್ರು ಬಂದಮೇಲೆ ಏನೇನು ತಂದಿದ್ದಾರೆ ಅಂತ ನಿಮ್ಗೆಲ್ರಿಗೂ ತೋರಿಸ್ತೀನಿ. Until then keep watching. So ನಮ್ಮಮ್ಮ ಮಾರ್ಕೆಟಿಂದ ಸುಮಾರು ಐಟಮ್ಸ್ ತೊಗೊಬಂದಿತ್ತು. ಹೂವು, ಹಣ್ಣು, ಕಾಯಿ, then ಬಾಳೆಕಂಬ ಎಲ್ಲ ತೊಗೊಬಂದಿದ್ರು. ಸೊ ಅದನ್ನ ಎತ್ತಿಟ್ಟು ಊಟ ಮಾಡಿ ಸಿಗ್ತೀನಿ. ಸೊ ನೋಡಿ ಗೈಸ್, ನಮ್ಮ ಅಜ್ಜಿ ಹೆಂಗೆ ತೆಂಗಿನಕಾಯಿ ಸಿಪ್ಪೆನ ಸುಲಿತಾ ಇದ್ದಾರೆ ಅಂತ. ಟೈಮ್ ಟೀ ಕುಡಿಯೋಣ. ಸೊ ಎಸ್, ನಾವು ವಾಶ್ ಮಾಡಬೇಕು, ಬನ್ನಿ ವಾಶ್ ಮಾಡೋಣ.
ಸಿ ಗೈಸ್, ನಮ್ಮ ಮನೇಲಿ ಹಬ್ಬದ ಸಂಭ್ರಮ ಎಷ್ಟು ಜೋರಾಗಿ ನಡೀತಿದೆ ಅಂತ. ಲಿವಿಮಾ, ಸೇ ಹಾಯ್, ಸೇ ಹಾಯ್ ಬಂಗಾರ. ನಮ್ಮ ಅಜ್ಜಿ ಗೈಸ್ ನೋಡಿ, ಹೂವು ಕಟ್ತಾನೇ ಇದ್ದಾರೆ. ಸೊ ಬನ್ನಿ, ಇವಾಗ ಲಕ್ಷ್ಮಿನ ರೆಡಿ ಮಾಡ್ಕೊಳ್ಳೋ ಸಮಯ. ಹಾಯ್ ಮ್ಯಾಮ್, ನಮ್ಮ ಯೂಟ್ಯೂಬ್ Channel ಅವ್ರಿಗೆ ಹಾಯ್ ಮಾಡು.
Hi, hello. Hi, hello.
Welcome back to our YouTube channel.
ನೋಡಿ ಫ್ರೆಂಡ್ಸ್, ನನಗೇನು ಹೆಲ್ಪ್ ಮಾಡ್ತಾ ಇಲ್ಲ, ಬರೀ ವಿಡಿಯೋ ಮಾಡ್ಕೊಂಡಿದ್ದೆ.
ನಾನು ಮಾಡ್ತೀನಿ, ನಾನು ಯಾವಾಗಲೂ ಮಾಡ್ತೀನಿ.
ಥು, ನಾನು ಕಣ್ಣೆದುರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸೊ ನಮ್ಮಮ್ಮ ಈಗ ತಿರ್ಗಾ ನನಗೊಂದು ಕೆಲಸ ಕೊಟ್ಟೆ ಇದೆ. ಇದಕ್ಕೆಲ್ಲ ಅರ್ಶಿನ ಕುಂಕುಮ ಇಡೋಣ ಬನ್ನಿ.
ಅಣ್ಣ, ಅಣ್ಣ, ನನ್ನ ಕೈಯಲ್ಲಿ ಆಯ್ತು.
ಹಾಸ್ಪಿಟ್ಲ್ಗಮ್ಮ.
ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು.
ಸೊ ಇದು ನಮ್ಮ ಲಕ್ಷ್ಮಿಯ ನೈಟ್ ಲುಕ್. ಮಾರ್ನಿಂಗ್ ಲುಕ್ಗೆ ವೆಯ್ಟ್ ಮಾಡಿ.
Very good morning. So almost time ಇವಾಗ 5:15. ನಮ್ಮ ಇಷ್ಟು ಬೇಗ ಎಬ್ಸಿರ್ತಿದ್ದಾರೆ. ಸೊ ನಮ್ಮ ಮನೆಯ ಲಕ್ಷ್ಮಿ ರೆಡಿ ಮಾಡಿಲ್ಲ, ಕಳ್ಸಕ್ಕೆ ರೆಡಿ ಮಾಡಾದ್ಮೇಲೆ ತೋರಿಸ್ತೀನಿ. ನಮ್ಮಮ್ಮ ಏನು ಮಾಡ್ತಿದ್ದಾರೆ ಅಂತ ನೋಡೋಣ ಮನೆ. ನಮ್ಮಮ್ಮ ನೋಡಿ ಗೈಸ್, ಏನು ಮಾಡ್ತಿದ್ಯಾ ಅಮ್ಮ?
ಬೆಳಗ್ಗೆನೆ ನೈವೇದ್ಯಕ್ಕೆ ಸಜ್ಜಿಗೆ ಮಾಡ್ತಾ ಇದ್ದೀನಿ.
ಸಜ್ಜಿಗೆ.
ಒಬ್ಬಟ್ಟಿಗೆ ಬೇಳೆ ನೆನೆಸ್ತಾ ಇದ್ದೀನಿ.
ಎಷ್ಟೊತ್ತಿಗೆ ಪೂಜೆ ಮಾಡ್ತೀಯಾ?
ಪೂಜೆ ಇವಾಗ 5:30ಗೆ ಮಾಡ್ತೀನಿ.
5:30.
ಆಮೇಲೆ ಎಲ್ಲ ರೆಡಿ ಆದಮೇಲೆ ಇನ್ನೊಂದ್ಸತಿ ಮಹಾಮಂಗಳಾರತಿ ಮಾಡ್ತೀನಿ.
ಎಸ್, ಇವಾಗ ಇಲ್ಲಿ ರೆಡಿ ಮಾಡಬೇಕು. ಬನ್ನಿ ರೆಡಿ ಮಾಡೋಣ.
ನಮ್ಮಕ್ಕ ಹಾಫ್ ಆನ್ ಅವರಿಂದ ಆ ದೀಪಕ್ಕೆ ಬತ್ತಿ ಹಾಕ್ತಿದ್ದಾಳೆ, ಆಗಕ್ಕಾಗ್ತಾ ಇಲ್ಲ ಅವಳ ಕೈಲಿ. ಸಿ ನೋಡಿ ಗೈಸ್, ಇನ್ನೂ ನೈವೇದ್ಯಕ್ಕೆ ರೆಡಿ ಮಾಡಿಲ್ಲ. ರೆಡಿ ಮಾಡಿ ಆದಮೇಲೆ ತಿರ್ಗಾ ತೋರಿಸ್ತೀನಿ. ನಾವು ಅಮ್ಮ ಏನೇನು ಅಡುಗೆ ಮಾಡ್ತಿದ್ದಾರೆ ಅಂತ ಕೇಳೋಣ. ಹಾಂ ಮಾ, ಏನೇನು ಅಡುಗೆ ಮಾಡ್ತಿದ್ಯಾ ನೋಡು, ಇಲ್ಲಿ ತಿರ್ಗು ಲಿಸ್ಟ್ ಹೇಳು.
ನಾನು ಒಬ್ಬಟ್ಟು, ಬೀನ್ಸ್ ಪಲ್ಯ, ಆಮೇಲೆ ಹೆಸರುಬೇಳೆ, ವಡೆ, ಇನ್ನೇನು ಮಾಡ್ತಾ ಇದ್ದೀನಿ, ಒಬ್ಬಟ್ಟಿನ ಸಾರು,
ಒಬ್ಬಟ್ಟು, ಬೀನ್ಸ್ ಪಲ್ಯ, ಹೆಸರುಬೇಳೆ, ವಡೆ, ಒಬ್ಬಟ್ಟು, ಹಾಂ, ಸಾಗು.
ಸಾಗು.
ಹಾಂ, ಇಷ್ಟು ಇಷ್ಟು ಅಡುಗೆ ಮಾಡ್ತಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ನಮ್ಮ ಲಿವಿಗೇನೂ ಇಲ್ಲ ಊಟ ಇವತ್ತು. ನಾನು ನಮ್ಮಮ್ಮಗೆ ಕೋಸಂಬರಿ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ದೀನಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ.
ಓಕೆ, ಈಗ ನಾವು ರೆಡಿ ಆಗುವ ಸಮಯ. ಒಂದು ಟ್ರಾನ್ಸಿಷನ್ ಮಾಡೋಣ. In count of 3, 2, 1. ಲಿವಿಗೆ ಬಟ್ಟೆ. So that's it for today guys. Thank you so much for watching. Love you all. Take care. Bye bye. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye bye, take care.